ಆತ್ಮೀಯ ಸಾಧಕರೇ, ನಿಮ್ಮೆಲ್ಲರಿಗೂ ಕೂಡ official nature cure and yoga ಚಾನೆಲ್ಗೆ ಆದರದ ಸ್ವಾಗತ. ಈ ದಿನ ನಾನು ನಿಮ್ಗೆ ಹೇಳಲಿಕ್ಕೆ ಬಂದಿರೋ ವಿಷಯ, ಬಹಳಷ್ಟು ಜನಗಳು ಯಥೇಚ್ಛವಾಗಿ ಈಗಿನ ಕಾಲಘಟ್ಟದಲ್ಲಿ ಬಳಸ್ತಾ ಇರ್ತಕ್ಕಂತಹ ಬೀಜಗಳ ಸಂಪೂರ್ಣ ವಿವರಣೆಯೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಯಾರ್ಯಾರಿಗೆ ಹೃದಯದ ತೊಂದರೆ ಇದೆ, ಯಾರ್ಯಾರಿಗೆ ರಕ್ತನಾಳದ ತೊಂದರೆಗಳಿದೆ, ಶುಗರ್ ಇದೆ, ಹೈ ಬಿ ಪಿಯ ತೊಂದರೆಯಿಂದ ಬಳಲ್ತಾ ಇದ್ದಾರೆ, ಇದರ ಜೊತೆಯಲ್ಲಿ ನಿಮ್ಮಲ್ಲಿ ಯಾವಾಗ ಕೀಲು ಕೀಲುಗಳ ನೋವುಗಳು ಕಾಣಿಸ್ಕೊಳ್ತಾ ಇದೆ, ವಾತದಿಂದ ಬಂದಂತಹ ಕಾಯಿಲೆಗಳಿದಾವೆ, ಇವೆಲ್ಲದಕ್ಕೂ ರಾಮಬಾಣವಾಗಿ ಕೆಲಸ ಮಾಡ್ತಕ್ಕಂತಹ ಈ ಬೀಜಗಳನ್ನ ಯಾವ ರೀತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನ ನಾವಿವತ್ತು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಾನು ನಿಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಗಂಗಾಧರ್ ವರ್ಮಾ. ಈ ದಿನ ನಾವು ಮಾತಾಡ್ಲಿಕ್ಕೆ ಹೊರಟಂತಹ ವಿಷಯ Flax seeds, ಅಗಸೆ ಬೀಜ. ನಮ್ಮಲ್ಲಿ ಬಹಳಷ್ಟು ಜನ ಯೋಚನೆ ಮಾಡೋದೇನಂತ ಹೇಳಿದ್ರೆ ಇದರ ಬಗ್ಗೆ ನಮಗೆ ಗೊತ್ತಿಲ್ಲ ಅಂತ ಹೇಳಿ. ಭಾರತದಲ್ಲಿ ಬಹಳ ವರ್ಷಗಳ ಹಿಂದಿನಿಂದಲೂ ಪುರಾತನವಾಗಿ ಪುರಾತನ ಕಾಲದಿಂದಲೂ ಕೂಡ ಇವುಗಳನ್ನ ನಾವು ಬಳಕೆಯಲ್ಲಿ ಇಟ್ಕೊಂಡಿದ್ದೇವೆ. ಇದರ ಎಲೆಗಳನ್ನ ನಾವು ಸಂಪೂರ್ಣವಾಗಿ ಜಂತನ್ನ ದೇಹದಿಂದ ತೆಗಿಲಿಕ್ಕೆ ಹಾಗೂ ಹೊಟ್ಟೆಯ ಸಮಸ್ಯೆಗಳಿಗೆ ಹಾಗೂ ಬೇದಿ ಚೆನ್ನಾಗಿ ಆಗ್ಲಿಕ್ಕೆ ಈ ಅಗಸೆಯ ಸೊಪ್ಪನ್ನ ಬಳಸ್ತಕ್ಕಂಥದ್ದು ನಮ್ಮೆಲ್ಲರ ವಾಡಿಕೆಯಾಗಿದೆ. ಅಷ್ಟು ಮಾತ್ರ ಅಲ್ಲ, ಈಗ ನಮ್ಮಲ್ಲಿ ಪ್ರೆಸೆಂಟ್ ಆಗಿ ಏನು ಹೆಚ್ಚಿನದಾಗಿ ಪ್ರತಿಯೊಬ್ಬರೂ ಬಳಸ್ತಾ ಇದ್ದಾರೋ ಈ ಅಗಸೆ ಬೀಜಗಳೂ ಕೂಡ ಬಹಳಷ್ಟು ಇಂಪಾರ್ಟೆಂಟ್. ಈ ಇಂಪಾರ್ಟೆಂಟ್ ಅಗಸೆ ಬೀಜಗಳ ಬಗ್ಗೆ ನಾನು ಇವತ್ತು ನಿಮಗೆ ವಿಷಯವನ್ನ ಸಂಪೂರ್ಣವಾಗಿ ತಿಳಿಸಿಕೊಡ್ಲಿಕ್ಕೆ ಬಂದಿದ್ದೇನೆ. Official nature cure and yoga channel ಎಲ್ಲ ಸಂಶೋಧನೆಗಳನ್ನ ತೆಗೆದುಕೊಂಡು ವೈಜ್ಞಾನಿಕವಾಗಿ ಏನೆಲ್ಲ ದೃಢಪಟ್ಟಿದೆ ಅವುಗಳನ್ನ ಮಾತ್ರ ನಿಮ್ಮ ಮುಂದೆ ತರ್ತದೆ. ಅಗಸೆ ಬೀಜದಲ್ಲಿ ನಾಲ್ಕು ವೆರಿ ವೆರಿ ಇಂಪಾರ್ಟೆಂಟ್ ಕಂಟೆಂಟ್ಗಳಿದಾವೆ. ಆ ನಾಲ್ಕು ಇಂಪಾರ್ಟೆಂಟ್ ಕಂಟೆಂಟ್ಗಳಲ್ಲಿ ಒಂದನೆಯದು ಆಲ್ಫಾ ಲಿನೋಲೆನಿಕ್ ಆಸಿಡ್, ಎರಡನೆಯದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್, ಮೂರನೇದು ಲಿಗ್ನಿನ್, ನಾಲ್ಕನೇದು ಫೈಬರ್. ಈ ನಾಲ್ಕು ಬಹಳಷ್ಟು ಇಂಪಾರ್ಟೆಂಟ್ ಅಂಡ್ ಎಸೆನ್ಷಿಯಲ್ ಕಾಂಪೌಂಡ್ಸ್. ಈ ನಾಲ್ಕು ಈ ಒಂದೇ ಬೀಜದಲ್ಲಿ ಅಡಗಿದಾವೆ. ಇವು ಯಾಕೆ ಬೇಕು ಅಂತ ನೀವು ಕೇಳೋದಾದ್ರೆ, ಮೊದಲನೆಯದಾಗಿ alpha linolenic acid. Alpha linolenic acid ಏನನ್ನ ಮಾಡುತ್ತೆ ಅಂತ ಹೇಳಿದ್ರೆ, ಹಾರ್ಡನಿಂಗ್ ಆಫ್ the arteries ಏನಾಗಿದಾವೆ ಅಂದ್ರೆ ರಕ್ತನಾಳದ ಗೋಡೆಗಳಿಗೆ ಏನು ಗಟ್ಟಿಯಾದ ಪದರ ಅಂಟುಕೊಂಡು ಹಿಗ್ಗುವಿಕೆ ಕುಗ್ಗುವಿಕೆ ಕಡಿಮೆ ಆಗಿರುತ್ತೋ, ಅತಿ ಮುಖ್ಯವಾಗಿ ನಾವಿದನ್ನ ಸ್ಟ್ರೋಕ್ನ ಕಂಡೀಷನ್ಗಳಲ್ಲಿ, ಅದೇ ರೀತಿಯಲ್ಲಿ ಹೈ ಬಿ ಪಿ ಇರ್ತಕ್ಕಂತಹ ಕಂಡೀಷನ್ಗಳಲ್ಲಿ ನಾವು ಇದನ್ನ ನೋಡ್ತೇವೆ. ಈ ಎರಡು ಕಂಡೀಷನ್ಗಳನ್ನ ಸಂಪೂರ್ಣವಾಗಿ ನಾರ್ಮಲ್ ಮಾಡಲಿಕ್ಕೆ ಉಪಯುಕ್ತವಾಗಿರ್ತಕ್ಕಂಥದ್ದು ಆಲ್ಫಾ ಲಿನೋಲೆನಿಕ್ ಆಸಿಡ್. ಈ ಆಲ್ಫಾ ಲಿನೋಲೆನಿಕ್ ಆಸಿಡ್ ದೇಹಕ್ಕೆ ಸೇರಿದಾಗ ರಕ್ತನಾಳಗಳ ಗಡುಸುತನ ಕಡಿಮೆ ಆಗುತ್ತೆ, ಬಿ ಪಿಯನ್ನ ಬಹಳ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ ಒಂದು. ಎರಡನೆಯದು, ಇದು ನಮ್ಮ ಹಾರ್ಟ್ ನ ನಾರ್ಮಲ್ ರಿದಮ್ ಮತ್ತು ಪಂಪಿಂಗ್ ಅನ್ನ ಸರಿ ಮಾಡೋದ್ರಿಂದ ಹೃದಯದ ತೊಂದರೆಗಳನ್ನ ಅತಿ ಶೀಘ್ರವಾಗಿ ಬಹಳ ಚೆನ್ನಾಗಿ ಸರಿ ಮಾಡುತ್ತೆ. ಆಲ್ರೆಡಿ ಹೃದಯದ ತೊಂದರೆ ಬಂದು ಸ್ಟಂಟ್ ಅನ್ನ ಹಾಕಿಸ್ಕೊಂಡಿರೋರು ಕೂಡ ವೈಜ್ಞಾನಿಕ ಸಂಶೋಧನೆಯಿಂದ ದೃಢಪಟ್ಟಿರೋದು, ಅವರಲ್ಲಿ ಕೂಡ ಮತ್ತೆ ಅಟ್ಯಾಕ್ ಆಗದ ರೀತಿಯಲ್ಲಿ ಈ ನಮ್ಮ ಅಗಸೆ ಬೀಜದ ಪೌಡರ್ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡುತ್ತೆ. ಇದರ ಜೊತೆಯಲ್ಲಿ ದೇಹದಲ್ಲಿ ಹೆಚ್ಚಾಗಿ ಇರತಕ್ಕಂತಹ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ಒಳ್ಳೆಯ ಕೊಲೆಸ್ಟ್ರಾಲ್ ಆದ ಹೆಚ್ ಡಿ ಎಲ್ ಅನ್ನ ಇದು ಹೆಚ್ಚಿನದಾಗಿ ಮಾಡುತ್ತೆ. ಇಷ್ಟು ಬೆನಿಫಿಟ್ಸ್ ಅನ್ನ ಅಗಸೆ ಬೀಜದಲ್ಲಿ ಇರ್ತಕ್ಕಂತಹ ಮೊದಲನೆಯ ಆಲ್ಫಾ ಲಿನೋಲೆನಿಕ್ ಆಸಿಡ್ ನಮಗೆ ದೇಹಕ್ಕೆ ಕೊಡುತ್ತೆ. ಎರಡನೆಯ ಕಂಟೆಂಟ್ ನಾನು ನಿಮಗೆ ಹೇಳಿದೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್. ಬಹಳ ವರ್ಷಗಳಿಂದ ಈವನ್ ವೆಜಿಟೇರಿಯನ್ಸ್ಗೆ ಬಹಳ ಸಮಸ್ಯೆ ಆಗಿದ್ದಂಥದ್ದು ಅಂದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬರೇ ಫಿಶ್ ಅಲ್ಲೇ ಸಿಗುತ್ತೆ, ಹಾಗಾಗಿ ಫಿಶ್ ಲಿವರ್ ಆಯಿಲ್ ಅನ್ನ ನೀವು ಬಳಸಬೇಕು ಅಂತ ಹೇಳಿ ಬಹಳ ಯಥೇಚ್ಛವಾಗಿ ಪ್ರಚಾರ ಆಗಿತ್ತು. ಇಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನಿಮ್ಮ ಅಗಸೆ ಬೀಜದಲ್ಲಿ ಸಿಗುತ್ತೆ, ಸಸ್ಯಾಹಾರದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಸಿಗುತ್ತೆ. ಇದು ನಮ್ಮ ದೇಹದ ಕೀಲುಗಳಲ್ಲಿ ಇರ್ತಕ್ಕಂತಹ ಜಾಯಿಂಟ್ ಇನ್ಫ್ಲಮೇಷನ್ಗಳನ್ನ, ಮುಖ್ಯವಾಗಿ ಆರ್ಥ್ರೈಟಿಸ್ ಕಂಡೀಷನ್ಗಳಲ್ಲಿ ಈ ಇನ್ಫ್ಲಮೇಷನ್ ಅನ್ನ ಕಡಿಮೆ ಮಾಡೋದ್ರ ಮುಖಾಂತರ ನೋವಿನ ತೀವ್ರತೆಯನ್ನ ಇದು ಕಡಿಮೆ ಮಾಡುತ್ತೆ. ಹಾಗೂ ನಮ್ಮ ಮೆದುಳು, ನರಗಳು, ಕಣ್ಣಿನ ಕಾರ್ಯಕ್ಷಮತೆಯನ್ನ ಹೆಚ್ಚು ಮಾಡುತ್ತೆ. ಈ ಮೂರಕ್ಕೂ ಕೂಡ ಅತಿ ಹೆಚ್ಚಿನದಾದಂತಹ ರಕ್ಷಣೆಯನ್ನ ಇದು ಕೊಡ್ತದೆ. ಇದರ ಜೊತೆಯಲ್ಲಿ ಮರವಿನ ಸಮಸ್ಯೆ ಹಾಗೂ ಡಿಪ್ರೆಷನ್ನ ತೊಂದರೆಗಳಿಗೆ, ಮೈಗ್ರೇನ್ನ ತೊಂದರೆ ಹಾಗೂ ಮಧುಮೇಹಕ್ಕೆ ಈ ನಮ್ಮ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತೆ. ಕ್ಯಾಪ್ಸ್ಯೂಲ್ ನ ರೂಪದಲ್ಲಿ ಅಲ್ಲದೆ ಈ ಫ್ಲಾಕ್ಸ್ ಸೀಡ್ ನ ರೂಪದಲ್ಲಿ ನಾವು ಇದನ್ನ ಬಳಸ್ಕೊಳ್ಳೋದ್ರಿಂದ ಬಹಳ ಒಳ್ಳೇದಾಗುತ್ತೆ. ಮೂರನೆಯ ಕಂಟೆಂಟ್ ಲಿಗ್ನಿನ್. ಲಿಗ್ನಿನ್ ಅಂತ ಹೇಳೋದು ಆಂಟಿ ಮೈಕ್ರೋಬಿಯಲ್, ಆಂಟಿವೈರಲ್. ನಾವೇನು ಆಂಟಿಬಯೋಟಿಕ್ಸ್ ಅನ್ನ ಬಳಸ್ತೀವೋ ಅದರಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥದ್ದು ಇದು ಲಿಗ್ನಿನ್. ನಾಲ್ಕನೆಯದು ಫೈಬರ್. ಸಾಲಿಬಲ್ ಮತ್ತು ಇನ್ಸಾಲಿಬಲ್ ಫೈಬರ್ ಎರಡೂ ಇರೋದ್ರಿಂದ ನಮ್ಮ ಮಲಬದ್ಧತೆಯ ಸಮಸ್ಯೆಯನ್ನ ಸಂಪೂರ್ಣವಾಗಿ ಇದು ನಿವಾರಣೆ ಮಾಡೋದ್ರಲ್ಲಿ ಬಹಳಷ್ಟು ಉತ್ತಮವಾದಂತಹ ಕಾರ್ಯವನ್ನ ನೋಡ ಮಾಡುತ್ತೆ. ಈ ಎಲ್ಲವೂ ಕೂಡ ಅಗಸೆ ಬೀಜದಿಂದ ನಮಗೆ ಬರುತ್ತೆ ಅನ್ನೋ ಕಾರಣಕ್ಕೆ ಇವತ್ತು ನಾವು ಬಹಳ ಯಥೇಚ್ಛವಾಗಿ ಇದನ್ನ ಬಳಸ್ತಾ ಇದ್ದೀವಿ. ಎಷ್ಟನ್ನ ಬಳಸಬೇಕು ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್. ನಾವಿದನ್ನ ಸ್ಟಾರ್ಟ್ ಮಾಡೋದಾದ್ರೆ, ಇನ್ನು ಮುಂದೆ ನಾನು ಬಳಸೋದಾದರೆ ಅರ್ಧ ಚಮಚದಿಂದ ಸ್ಟಾರ್ಟ್ ಮಾಡೋದು. ಹೇಗೆ ಬಳಸ್ಬೇಕು ಇದನ್ನ? ನೆನೆ ಹಾಕಿ ತಿನ್ಬೇಕಾ, ಹಸಿದೆ ತಿನ್ಬೇಕಾ, ಅಥವಾ ಬೇಯಿಸಿ ತಿನ್ಬೇಕಾ, ಅಥವಾ ಕುದಿಸಿ ತಿನ್ಬೇಕಾ? ಈ ಅನುಮಾನಗಳು ನಮ್ಮಲ್ಲಿ ಬಹಳ ಜನರಲ್ಲಿ ಬರುತ್ತೆ. ಇದನ್ನ ಡ್ರೈ ರೋಸ್ಟ್, ಸ್ವಲ್ಪ ಪ್ರಮಾಣದಲ್ಲಿ ಬಿಸಿಗೆ ಅದನ್ನ ಹುರಿದು ಅದನ್ನ ನೀವು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋದು. ಫೈನ್ ಪೌಡರ್ ಮಾಡೋದು ಬೇಡ. ಕಚ್ಚಾ ಪಚ್ಚಾ ತರ ನೀವು ಮಾಡಿಕೊಂಡು ಇದನ್ನ ಎತ್ತಿಟ್ಕೊಳ್ಬೇಕು.
ಇದನ್ನ ಅರ್ಧ ಚಮಚದಿಂದ ಸ್ಟಾರ್ಟ್ ಮಾಡಿ maximum one to two table ಸ್ಪೂನ್ಗಳು, ಎರಡು ಸ್ಪೂನ್ನಷ್ಟು ಈ ಪೌಡರ್ ಅನ್ನ ನಾವು ಬಳಸ್ಬೋದು. ಯಾಕೆ ಸರ್ ಎರಡೇ ಚಮಚಕ್ಕೆ ನೀವು ರಿಸ್ಟ್ರಿಕ್ಟ್ ಆಗ್ತಾ ಇದ್ದೀರಿ? ನಮ್ಮಲ್ಲಿ ಆರ್ ಡಿ ಎ ಅಂತ ಕರಿತೇವೆ, ಅಂದ್ರೆ ರಿಕ್ವೈರ್ಡ್ ಡೈಲಿ ಅಲೋಯನ್ಸ್, ದೇಹಕ್ಕೆ ಅಗತ್ಯವಾದ ಪ್ರಮಾಣದಲ್ಲಿ ಎಷ್ಟು ಕ್ವಾಂಟಿಟಿಯನ್ನ ತಗೊಳ್ಬೇಕು. ಅದರಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ನಮಗೆ ಅಗತ್ಯವಾಗಿ ದೇಹಕ್ಕೆ ಬೇಕಾದ ಪ್ರಮಾಣ ಎಷ್ಟು ಅಂದ್ರೆ ಹೆಣ್ಣು ಮಕ್ಕಳಲ್ಲಿ ಒಂದು ಸಾವಿರದ ನೂರು ಮಿಲಿಗ್ರಾಂ, ಗಂಡು ಮಕ್ಕಳಲ್ಲಿ ಒಂದು ಸಾವಿರದ ಆರು ನೂರು ಮಿಲಿಗ್ರಾಂ. ನಾವೀಗ ಒಂದು ಟೇಬಲ್ ಸ್ಪೂನ್ ನಷ್ಟು ಗ್ರೌಂಡ್ ಫ್ಲಾಕ್ಸೀಡ್ ತಗೊಂಡ್ರೆ ನಾವು ಅದು ಮೂವತ್ತೇಳು ಕ್ಯಾಲೋರಿಗಳನ್ನ ಹೊಂದಿದೆ, ಎರಡು gram of omega three fatty acid ಗಳನ್ನ ಹೊಂದಿದೆ, zero point five gram of mono unsaturated fatty acid ಗಳನ್ನ ಹೊಂದಿದೆ ಹಾಗೂ two gram of dietary fibre ಅನ್ನ ಹೊಂದಿದೆ. ಈಗ ನಾನು R D A of omega three fatty acid ಎಲ್ಲ ನಿಮಗೆ ಹೇಳಿದೆ. ವುಮನ್ಗೆ ಒಂದು ಸಾವಿರದ ನೂರು ಮಿಲಿಗ್ರಾಮ್ ಹಾಗೂ ಮೆನ್ನಿಗೆ ಸಾವಿರದ ಆರ್ನೂರು ಮಿಲಿಗ್ರಾಮ್ ಅಂತ ಹೇಳಿ. ಈಗ ನಾವೇನ್ ಮಾಡ್ತಾ ಇದೀವಿ, ಎರಡು ಸಾವಿರದಷ್ಟು ಮಿಲಿಗ್ರಾಮ್ ಅಂದ್ರೆ ಎರಡು ಗ್ರಾಮ್ನಷ್ಟು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅನ್ನ ದೇಹಕ್ಕೆ ಸೇರಿಸ್ತಾ ಇರೋದ್ರಿಂದ ಎರಡು ಸ್ಪೂನ್ ನವರೆಗೂ ಈ ಬಳಕೆ ನಮಗೆ ಬಹಳಷ್ಟು ಸಾಕಾಗುತ್ತೆ. ಒಂದರಿಂದ ಎರಡು ಸ್ಪೂನ್ ನ ಬಳಕೆ ನಮ್ಮ ದೇಹಕ್ಕೆ ಯಥೇಚ್ಛವಾದಂತಹ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಅನ್ನ, ಅಗತ್ಯವಿರ್ತಕ್ಕಂತಹ ಲಿನೋಲೆನಿಕ್ ಆಸಿಡ್ ಅನ್ನ, ಲಿಗ್ನಿನ್ ಅನ್ನ, ಫೈಬರ್ ನ ಕಂಟೆಂಟ್ ಕೊಡುತ್ತೆ. ಹಾಗಾಗಿ ಇದರಷ್ಟೇ ಪ್ರಮಾಣವನ್ನ ನಾವು ಬಳಸೋಣ. ನೆನೆ ಹಾಕಿ ತಿಂದಾಗ ಏನಾಗುತ್ತೆ, ಇದರಲ್ಲಿ ಒಂಥರದ ಜಿಡ್ಡು ಪದಾರ್ಥ ಬರುತ್ತೆ, ಅದನ್ನ ತಗೊಳ್ಳಿಕ್ಕೆ ನಮ್ಗೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಆ ರೀತಿಯಾಗಿ ತಗೊಳ್ಳೋದಕ್ಕಿಂತ ಡ್ರೈ ಅನ್ನ ಮಾಡಿ ತಗೊಳ್ತಕ್ಕಂಥದ್ದು. ಯಾರ್ಯಾರು ಇದನ್ನ ತಗೊಳ್ತಾ ಇದ್ದೀರೋ ಇದರಿಂದ ಸೈಡ್ ಎಫೆಕ್ಟ್ ಕೂಡ ಬರ್ತಕ್ಕಂಥ ಚಾನ್ಸಸ್ ಇರುತ್ತೆ. ಇದನ್ನ ಒಂದು ಔಷಧಿಯ ರೂಪದಲ್ಲಿ ತಗೊಳ್ತಕ್ಕಂಥದ್ದು. ಆಹಾರವನ್ನ ಔಷಧಿಯ ರೂಪದಲ್ಲಿ ತಗೊಂಡಾಗ ಔಷಧವನ್ನ ಆಹಾರದ ರೂಪದಲ್ಲಿ ತಗೊಳ್ಳೋದು ತಪ್ಪುತ್ತೆ ಅನ್ನೋದು ನಮ್ಮ ಅಫಿಷಿಯಲ್ ನೇಚರ್ ಕ್ಯೂರ್ ಅಂಡ್ ಯೋಗದ ಸಿದ್ಧಾಂತ. ಇದನ್ನು ತಗೊಂಡಾಗ ಹೆವಿಯಾಗಿ ತಗೊಂಡಾಗ, ಎರಡು ಸ್ಪೂನ್ಗಿಂತ ಜಾಸ್ತಿ ತಗೊಂಡಾಗ, ಹೆಚ್ಚಿನದಾದ ನೀರನ್ನ ತಗೊಳ್ಳದೆ ಇರುವಾಗ ಇದರಲ್ಲೂ ಕೂಡ ಕೆಲವು ಸೈಡ್ ಎಫೆಕ್ಟ್ಸ್ ಬರುತ್ತೆ. ಅದು ಯಾವ್ಯಾವು ಅಂತ ಹೇಳಿದ್ರೆ, ಒಂದು ಡಯೇರಿಯಾ, ಅತಿಯಾಗಿ ಬೇದಿ ಆಗ್ತಕ್ಕಂಥದ್ದು, ಅಲ್ಲಿ ಅಲ್ಲಿ ಮಸಲ್ನ ಕ್ರಾಂಪ್ಗಳು ಬರ್ತಕ್ಕಂಥದ್ದು, ಗ್ಯಾಸ್ ಆಗ್ತಕ್ಕಂಥದ್ದು, ಹೊಟ್ಟೆ ಉಬ್ಬರ ಬರ್ತಕ್ಕಂಥದ್ದು, ಇಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು. ಈ ಸೈಡ್ ಎಫೆಕ್ಟ್ಗಳು ಬರದಂಗೆ ಇರಬೇಕು ಅಂತ ಹೇಳಿದ್ರೆ ನಾವು ಎರಡು ಸ್ಪೂನ್ನಷ್ಟು ಈ ಪೌಡರ್ ಅನ್ನ ತಗೊಂಡಾಗ ಕನಿಷ್ಠ ಎರಡು ಗ್ಲಾಸ್ನಷ್ಟು ನೀರನ್ನ ತಗೊಳ್ಬೇಕು. ಹೆಚ್ಚಿನದಾದ ನೀರನ್ನ ಸೇರಿಸಿದಾಗ ಇದು ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಗಳನ್ನ ಕೊಡೋದಿಲ್ಲ. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಇದನ್ನ ಈಸಿಯಾಗಿ ಪೂರ್ತಿ ಗ್ರೈಂಡ್ ಮಾಡ್ಬಿಡ್ತಾರೆ, ಇದ್ರೊಳಗಿರ್ತಕ್ಕಂಥ ಆಯಿಲ್ ಹೊರಗ್ ಬರುತ್ತೆ, ಅದು ರ್ಯಾನ್ಸಿಡಿಟಿ ಆಗ್ತಕ್ಕಂತಹ ಚಾನ್ಸಸ್ ಇರುತ್ತೆ. ಇದರಿಂದ ಕೆಟ್ಟ ಕೊಲೆಸ್ಟ್ರಾಲ್ ದೇಹದಲ್ಲಿ ಜಾಸ್ತಿ ಆಗೋ ಲಕ್ಷಣಗಳು ಬಹಳ ಜಾಸ್ತಿ ಇರುತ್ತೆ. ಹಾಗಾಗಿ ಫೈನ್ ಪೌಡರ್ ಅನ್ನ ಮಾಡೋದು ಬೇಡ, ಕಚ್ಚಾ ಪಚ್ಚ ಮಾಡ್ಕೊಂಡು ಅಂದ್ರೆ ಒಂದು ರೌಂಡ್ ಅಥವಾ ಎರಡು ರೌಂಡ್ ಮಿಕ್ಸಿಯನ್ನ ಗ್ರೈಂಡ್ ಮಾಡಿ ಅದನ್ನ ಒಳ್ಳೆಯ ಗ್ಲಾಸ್ ಬಾಟ್ಲಿಗೆ ಹಾಕಿಟ್ಕೊಂಡ್ಬಿಡ್ರಿ. ಸಾಧ್ಯ ಆದ್ರೆ ವಾರಕ್ಕೆ ಮಾತ್ರ ಇದನ್ನ ರೆಡಿ ಮಾಡ್ಕೊಳ್ರಿ. ವಾರ ವಾರ ಹೊಸದಾಗಿ ಪೌಡರ್ ಅನ್ನ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಇದನ್ನ ತಗೊಂಡಾಗ ಎರಡು ಗ್ಲಾಸ್ ಮಿನಿಮಮ್ ನೀರನ್ನ ತಗೊಳ್ಳೋದು ಹಾಗೂ ಇಡೀ ದಿನದಲ್ಲಿ ಮೂರರಿಂದ ನಾಲ್ಕು ಲೀಟರ್ ಅಷ್ಟು ನೀರನ್ನ ತಗೊಳ್ಳೋದ್ರ ಮುಖಾಂತರವಾಗಿ ಇದರ ಎಲ್ಲ ಬೆನಿಫಿಟ್ಗಳನ್ನ ದೇಹಕ್ಕೆ ಸಂಪೂರ್ಣವಾಗಿ ತಗೊಳ್ಬಹುದು. ಇದರ Linolenic acid, alpha linolenic acid ಹಾಗೂ ಇದರ ಒಮೆಗಾ ತ್ರೀ ಫ್ಯಾಟಿ ಆಸಿಡ್, ಇದರ ಲಿಗ್ನಿನ್ ಮತ್ತು ಫೈಬರ್, ಈ ನಾಲ್ಕು ಕಂಟೆಂಟ್ಗಳು ನಮ್ಮೆಲ್ಲ ಹಾರ್ಟ್ನ ತೊಂದರೆಗಳನ್ನ, ಆರ್ಥರೈಟಿಸ್ನ ತೊಂದರೆಗಳನ್ನ, ಡಯಾಬಿಟಿಸ್ನ ತೊಂದರೆಗಳನ್ನ, ಹೈ ಬಿ ಪಿಯ ತೊಂದರೆಗಳನ್ನ ಹಾಗೂ ಕೊಲೆಸ್ಟ್ರಾಲ್ನ ತೊಂದರೆಗಳನ್ನ ಸರಿ ಮಾಡೋದರಿಂದ ಇದನ್ನ ನಿಯಮಿತವಾಗಿ ಬಳಸಿ ಇದನ್ನ ಒಂದು ಮನೆ ಮದ್ದು ತರ ಮಾಡ್ಕೊಳ್ರಿ. ಯಾರ್ಯಾರು ನಿಮಗೆ ಡೈರೆಕ್ಟ್ ಆಗಿ ತಗೊಳ್ಳಿಕ್ಕೆ ಆಗೋದಿಲ್ಲ, ನೀವು ಅಡಿಗೆಯನ್ನ ಏನ್ ಮಾಡಿರ್ತೀರೋ ಅದರ ಮೇಲೆ ನೀವು ಒಂದರಿಂದ ಎರಡು ಸ್ಪೂನ್ ಅಷ್ಟು ಸ್ಪ್ರಿಂಕಲ್ ಮಾಡ್ಕೊಂಡು ನೀವು ಆಹಾರದ ಜೊತೆಗೆ ಕೂಡ ಇದನ್ನ ಸೇವಿಸಬಹುದು ಅಂತ ಹೇಳ್ತಾ ಈ ದಿನದ ಈ ಎಪಿಸೋಡ್ ಅನ್ನು ಮುಗಿಸ್ತಾ ಇದ್ದೀನಿ. ಇದು ಬಹಳ ಇಂಪಾರ್ಟೆಂಟ್ ಎಪಿಸೋಡ್ ಆಗಿರೋದ್ರಿಂದ ಇದನ್ನ ಪ್ರತಿಯೊಬ್ಬರಿಗೂ ಶೇರ್ ಮಾಡ್ರಿ, ಸೊ that ಇಂತಹ ಒಳ್ಳೆಯ ಇನ್ಫಾರ್ಮೇಶನ್ ಪ್ರತಿಯೊಬ್ಬರಿಗೂ ರೀಚ್ ಆಗ್ಲಿ ಅಂತ ಹೇಳ್ತಾ ಈ ದಿನದ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.